ಆತ್ಮೀಯ ವಿದ್ಯಾರ್ಥಿಗಳೇ, BA ತೃತೀಯ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಭಾರತೀಯ ಅರ್ಥಶಾಸ್ತ್ರ, ಇಂಡಿಯನ್ ಎಕನಾಮಿ ಅಂತೇಳಿ ಇದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಥ ಮೂರನೇ ಸೆಮ್ಮಿಗೆ ಬರುವಂಥ ಅರ್ಥಶಾಸ್ತ್ರದ ವಿಷಯವಾಗಿದ್ದು, ಈ ವಿಷಯಕ್ಕೆ ಸಂಬಂಧಪಟ್ಟಂತಹ 5, 10, 15 ಅಂಕದ ಪ್ರಮುಖವಾದಂಥ ಪ್ರಶ್ನೆಗಳನ್ನು, ಪರೀಕ್ಷೆಗೆ ಉಪಯುಕ್ತವಾಗುವಂಥ ಪ್ರಶ್ನೆಗಳನ್ನು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೇನೆ. ಹಿಂದಿನ ತರಗತಿಯಲ್ಲಿ ಈ ಭಾರತೀಯ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ 2 ಅಂಕದ ಪ್ರಶ್ನೋತ್ತರಗಳನ್ನು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಲಾಗಿತ್ತು. ಇವತ್ತು 10, 15 ಮತ್ತು 5 ಅಂಕದ ಪ್ರಶ್ನೆಗಳನ್ನು ತಿಳಿಸುವಂಥ ಕೆಲಸವನ್ನು ಮಾಡಲಾಗ್ತದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡುವುದರ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಬನ್ನಿ, ತರಗತಿಯನ್ನು ಪ್ರಾರಂಭವನ್ನು ಮಾಡೋಣ. ಮೊದಲನೇ ಪ್ರಶ್ನೆ 1, ಭಾರತದ ಆರ್ಥಿಕತೆಯ ಲಕ್ಷಣಗಳನ್ನು ವಿವರಿಸಿ ಅಂತೇಳಿ. ಪಕ್ಕಾ ಎಕ್ಸಾಮ್ ಬರ್ತದೆ, 100% ಎಕ್ಸಾಮಿಗೆ 10 ಅಥವಾ 15 ಅಂಕದ ಪ್ರಶ್ನೆಯಾಗಿ ಭಾರತದ ಆರ್ಥಿಕತೆಯ ಲಕ್ಷಣಗಳನ್ನು ವಿವರಿಸಿ ಅಂತೇಳಿ ಪ್ರಶ್ನೆ ಕೇಳಲಾಗ್ತದೆ. ಅದಕ್ಕೆ ನೀವು ಭಾಳ ಅದ್ಭುತವಾಗಿ ಉತ್ತರವನ್ನು ಬರೀಬೇಕು. ಎರಡನೇ ಪ್ರಶ್ನೆ, ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗುವಂಥ ಅಂಶಗಳ ಬಗ್ಗೆ ವಿವರಿಸಿ ಅಂತೇಳಿ. ಇದಕ್ಕೆ ನಾನು 50-50 ನಿಮಗೆ ಕೊಡ್ತೇನೆ. 50% ಕೇಳಬಹುದು, ಇನ್ನು 50% ಕೇಳುವಂಥ ಸಂಭವತೆ ಕಡಿಮೆ ಇರ್ತದೆ. ತುಂಬ ಈಸಿಯಾದಂಥ ಪ್ರಶ್ನೆ ಇದೆ. ಯಾವುದು? ಹಣದುಬ್ಬರ ಹೆಚ್ಚಳಕ್ಕೆ ಕಾರಣವಾಗುವಂಥ ಅಂಶಗಳು. ಥರ್ಡ್ ಒನ್, HDIನ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ. ವುಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಏನು ಕರಿತೇವಲ್ಲ ಅದ್ರ ಬಗ್ಗೆ ಟಿಪ್ಪಣಿ ಕೇಳ್ತಾರೆ ನಿಮಗೆ. ಇದು ಕೇವಲ 5 ಅಂಕದ ಪ್ರಶ್ನೆಯಾಗಿ ಈ ಒಂದು ಪ್ರಶ್ನೆಯನ್ನು ಕೇಳಬಹುದು. 4, ಭಾರತದ ಕೃಷಿ ವ್ಯವಸ್ಥೆಯ ಮಹತ್ವ ಮತ್ತು ಸಮಸ್ಯೆಗಳನ್ನು ಬರೆಯಿರಿ ಅಂತೇಳಿ. ಇದನ್ನು ಕೂಡ 5 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಚೆನ್ನಾಗಿ ತಯಾರನ್ನು ಮಾಡಿಕೊಳ್ಳಿ.
ಫಿಫ್ತ್ ಒನ್, ಕಡಿಮೆ ಕೃಷಿ ಉತ್ಪಾದನೆಗೆ ಕಾರಣವಾಗುವಂಥ ಅಂಶಗಳನ್ನು ವಿವರಿಸಿ ಅಂತೇಳಿ. ಇದು ನಿಮಗೆ 10 ಅಥವಾ 15 ಅಂಕದ ಪ್ರಶ್ನೆಯಾಗಿ ಎಕ್ಸಾಮ್ ಒಳಗಡೆ ಕೇಳಬಹುದು. ಸಿಕ್ಸ್ತ್ ಒನ್, ಕೃಷಿ ಹಣಕಾಸಿನ ಮೂಲಗಳನ್ನು ವಿವರಿಸಿ ಅಂತೇಳಿ. ಇದು IMP ಅಂತ ಹಾಕೋರಿ. ಪ್ರಶ್ನೆಗೆ ಅತ್ಯಂತ ಉಪಯುಕ್ತವಾದಂಥ ಒಂದು ಪ್ರಶ್ನೆಯಾಗಿ ಈ ಒಂದು ಪ್ರಶ್ನೆಯನ್ನು ನಾವು ಅಧ್ಯಯನವನ್ನು ಮಾಡಬಹುದು. ಸೆವೆಂತ್ ಒನ್, ಭಾರತದ ಕೃಷಿ ಮಾರುಕಟ್ಟೆಯ ಸಮಸ್ಯೆಗಳನ್ನು ವಿವರಿಸಿ ಅಂತೇಳಿ. ಇದು ಏಳನೆಯ ಪ್ರಮುಖವಾದಂಥ ಪ್ರಶ್ನೆ. 8, ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಅಥವಾ ಉದ್ಯಮಗಳ ಸಮಸ್ಯೆಗಳು ಮತ್ತು ಮಹತ್ವದ ಅಂಶಗಳನ್ನು ವಿವರಿಸಿ ಅಂತೇಳಿ. ಇದು 15 ಅಂಕದ ಪ್ರಶ್ನೆಯಾಗಿ ಪಕ್ಕಾ ಎಕ್ಸಾಮ್ ಒಳಗೆ ಕೇಳ್ತಾನೆ. ಇದು IMP ಅಂತೇಳಿ ನೀವು ಅಧ್ಯಯನವನ್ನು ಮಾಡಬೇಕಾಗ್ತದೆ. ಇದು ಎಂಟನೆಯ ಪ್ರಶ್ನೆ. ಇನ್ನು ಒಂಬತ್ತನೇ ಪ್ರಶ್ನೆ, ಕೈಗಾರಿಕಾ ಹಣಕಾಸಿನ ಮೂಲಗಳನ್ನು ವಿವರಿಸಿ ಅಂತೇಳಿ. ಇದು ಮತ್ತೊಂದು ಪ್ರಶ್ನೆಯಾಗಿದೆ. 10, ಬಹುರಾಷ್ಟ್ರೀಯ ಕಂಪನಿಗಳ ಗುಣಗಳು ಮತ್ತು ಅವಗುಣಗಳನ್ನು ಬರೆಯಿರಿ ಅಂತೇಳಿ. ಇದು 5 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. 11, ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾರ್ಯಗಳನ್ನು ವಿವರಿಸಿ ಅಂತೇಳಿ. ಇದು ಪಕ್ಕಾ ನಿಮಗೆ 15 ಅಂಕದ ಪ್ರಶ್ನೆಯಾಗಿ ಕೇಳ್ತಾರೆ. ಚೆನ್ನಾಗಿ ಅಧ್ಯಯನವನ್ನು ಮಾಡಿರಿ. 12, ಬ್ಯಾಂಕಿಂಗ್ ವಲಯದ ಸುಧಾರಣೆ ಬಗ್ಗೆ ಚರ್ಚಿಸಿ ಅಂತೇಳಿ. ಅಲ್ಲಿ ನರಸಿಂಹನ್ ಕಮಿಟಿ ಏನು ಬರುತ್ತಲ್ಲ, ಆ ನರಸಿಂಹನ್ ಕಮಿಟಿ ಈ ಬ್ಯಾಂಕಿಂಗ್ ವಲಯದ ಸುಧಾರಣೆಗೆ ಸಂಬಂಧಪಟ್ಟಂಥ ಒಂದು ಸಮಿತಿಯಾಗಿತ್ತು. ಆ ಸಮಿತಿಯು ನೀಡಿರುವಂಥ ಸುಧಾರಣೆ ಬಗ್ಗೆ ನಿಮಗೆ ಪ್ರಶ್ನೆಯನ್ನು ಕೇಳಲಾಗ್ತದೆ. ನೆಕ್ಸ್ಟ್ ಒನ್, ಅಮಾನ್ಯೀಕರಣ ಎಂದರೇನು, ಅದರ ಇತಿಹಾಸ ಮತ್ತು ಪರಿಣಾಮಗಳನ್ನು ವಿವರಿಸಿ ಅಂತೇಳಿ. ಇದು ಕೂಡ 5 ಅಂಕದ ಪ್ರಶ್ನೆಯಾಗಿ ಎಕ್ಸಾಮ್ ಒಳಗಡೆ ಕೇಳಬಹುದು ಅಥವಾ 15 ಅಂಕ ಕೂಡ ಕೇಳುವಂಥ ಸಂಭವ ಇರ್ತದೆ. ಪ್ರಶ್ನೆ ಸಂಖ್ಯೆ 14, ಸಾರ್ವಜನಿಕ ಆದಾಯ ಮತ್ತು ವರಮಾನದ ಮೂಲಗಳನ್ನು ವಿವರಿಸಿ ಅಂತೇಳಿ. ಇದು ಪಕ್ಕಾ 100% ಎಕ್ಸಾಮ್ ಒಳಗೆ 10 ಅಥವಾ 15 ಅಂಕದ ಪ್ರಶ್ನೆಯಾಗಿ ಈ ಒಂದು ಪ್ರಶ್ನೆಯನ್ನು ಕೇಳಬಹುದು. ಇದು ಅತಿ ಮಹತ್ವವಾದಂಥ ಪ್ರಶ್ನೆ. ಇದನ್ನು ಕೂಡ ಚೆನ್ನಾಗಿ ಅಧ್ಯಯನವನ್ನು ಮಾಡಿರಿ. 15, ಸಾರ್ವಜನಿಕ ವೆಚ್ಚದ ಹೆಚ್ಚಳಕ್ಕೆ ಕಾರಣಗಳಂತೇಳಿ. ಇದು 5 ಅಂಕದ ಪ್ರಶ್ನೆಯಾಗಿ ಎಕ್ಸಾಮ್ ಒಳಗಡೆ ಕೇಳುವಂಥ ಸಂಭವ ಇರ್ತದೆ. 16, ಮುಂಗಡ ಪತ್ರ ಎಂದರೇನು, ಅದರ ವಿಧಗಳ ಬಗ್ಗೆ ಬರೀರಿ. ಇದು ಕೂಡ 5 ಅಂಕದ ಪ್ರಶ್ನೆಯಾಗಿ ನಿಮ್ಮ ಎಕ್ಸಾಮ್ ಒಳಗಡೆ ಕೇಳಬಹುದು.
ಪ್ರಶ್ನೆ ಸಂಖ್ಯೆ 17, ವಿದೇಶಿ ವ್ಯಾಪಾರದ ಅರ್ಥ ಮತ್ತು ಅದರ ಲಕ್ಷಣಗಳನ್ನು ವಿವರಿಸಿ ಅಂತೇಳಿ. ಇದು 5 ಅಂಕದ ಪ್ರಶ್ನೆ. 18, WTO ಮತ್ತು ಭಾರತ ನಡುವಿನ ಸಂಬಂಧವನ್ನು ಚರ್ಚಿಸಿ ಅಂತೇಳಿ. ಇದು ಕೂಡ 5 ಅಂಕದ ಪ್ರಶ್ನೆ. ಭಾರತದ ಹೊಸ ವಿದೇಶಿ ವ್ಯಾಪಾರದ ನೀತಿಯನ್ನು ಬರೆಯಿರಿ. ಇದು ಕೂಡ 5 ಅಂಕದ ಪ್ರಶ್ನೆಯಾಗಿ ಎಕ್ಸಾಮ್ ಒಳಗೆ ಕೇಳುವಂಥ ಸಂಭವ ಇರ್ತದೆ. ಪ್ರಶ್ನೆ ಸಂಖ್ಯೆ 20, ಕೃಷಿಯಲ್ಲಿ AI ಅಥವಾ ಕೃತಕ ಬುದ್ಧಿಮತ್ತೆಯ ಪಾತ್ರವನ್ನು ಚರ್ಚಿಸಿ ಅಂತೇಳಿ. ಇದು ಕೂಡ 5 ಅಂಕದ ಪ್ರಶ್ನೆಯಾಗಿ ಕೇಳಬಹುದು. ಇಷ್ಟು ನಾನು 20 ಪ್ರಶ್ನೆಗಳನ್ನು ಪ್ರಮುಖ ಪ್ರಶ್ನೆಯಾಗಿ ಆಯ್ಕೆ ಮಾಡಿಕೊಂಡು ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಇವುಗಳನ್ನು ಹೊರತುಪಡಿಸಿ ಕೂಡ ಯಾವ ಪ್ರಶ್ನೆಗಳು ಕೇಳಬಹುದು ಅಂತಂದ್ರೆ, ನಿಮಗೆ ಕೈಗಾರಿಕೆ ಅಂದ್ರೇನು, ಕೈಗಾರಿಕೆ ವಿಧಗಳು, ಅದನ್ನು ಸ್ವಲ್ಪ ಆ ಪ್ರಶ್ನೆಯನ್ನು ಕೂಡ ಸ್ವಲ್ಪ ಕಣ್ಣಾಡಿಸ್ರಿ. ಇನ್ನು ಅದನ್ನು ಬಿಟ್ಟರೆ ಕೃಷಿ ಕ್ಷೇತ್ರದ ಹೊಸ ಒಂದು ಕೃಷಿ ನೀತಿ ಇದೆಯಲ್ಲ ಭಾರತದ್ದು, ಸ್ವಲ್ಪ ಅಲ್ಲಿ ಕಣ್ಣಾಡಿಸುವಂಥ ಕೆಲಸವನ್ನು ಮಾಡಿರಿ. ಮತ್ತು ಭಾರತದ ಏನು ಕೈಗಾರಿಕಾ ವಲಯ ಐತಲ್ಲ, ಅದು ಇತ್ತೀಚಿನ ಒಂದು ನೀತಿಯನ್ನು ಘೋಷಣೆ ಮಾಡಿದೆ. ಆ ನೀತಿ ಬಗ್ಗೆ ಟಿಪ್ಪಣಿಯನ್ನು ತಯಾರು ಮಾಡ್ಕೋರಿ. ಓಕೆನಾ? ಇಷ್ಟಾದರೆ ನೀವೇನು ಮಾಡ್ಬೋದು, ಸೆಮ್ ಎಕ್ಸಾಮ್ ಒಳಗಡೆ ಸುಲಭವಾಗಿ 80ಕ್ಕೆ 80 ಅಂಕವನ್ನು ಪಡೆಯುವಲ್ಲಿ 20 ಪ್ರಶ್ನೆಗಳು ನಿಮಗೆ ಬಹಳ ಉಪಯುಕ್ತವಾದಂಥ ಪ್ರಶ್ನೆಗಳು ಆಗಿದ್ದಾವೆ ಎಂಬ ಒಂದು ಭಾವನೆಯನ್ನು ಇಟ್ಟುಕೊಂಡು ನಿಮಗೆ ಈ 20 ಪ್ರಶ್ನೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ಓಕೆನಾ? ಚೆನ್ನಾಗಿ ಓದಿ ಅತಿ ಹೆಚ್ಚು ಅಂಕವನ್ನು ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೋತಾ, ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you. ನಮಸ್ಕಾರ.